ವಿಧವಾದವರಿದ್ದರು. ಕೆಲವರಿಗೆ ಈಗಾಗಲೇ ಮದುವೆ ಆಗಿದೆ, ಕೆಲವರು ಮದುವೆ ಆಗದೇ ಇರುವಂತಹ ಗೋಪಿಕಾ ಸ್ತ್ರೀಯರು ಅಂತ ಹೇಳಿದ್ರೆ ನೋಡಿ, ವಾಸ್ತವಿಕವಾಗಿ ಗೋಪಿಕಾ ಸ್ತ್ರೀಯರು ಅಂದ್ರೆ ಗೋಪಿಕಾ ಈ ಗೋಪಾಲಕರೇನಿದ್ದಾರೆ ಅವ್ರ ಮನೆಯಲ್ಲಿರುವ ಸ್ತ್ರೀಯರು. ಕೆಲವರಿಗೆ ಮದುವೆ ಆದವರು, ಕೆಲವರು ಮದುವೆ ಆಗದವರು. ಮದುವೆ ಆಗದೇ ಇರುವಂತಹ ಗೋಪಿಕಾ ಸ್ತ್ರೀಯರೇನಿದ್ದಾರೆ ಅವರೆಲ್ಲರೂ ಕೂಡ ಸೇರಿ ಒಂದು ವ್ರತವನ್ನು ಪ್ರಾರಂಭ ಮಾಡಿದರು. ಕಾತ್ಯಾಯನಿ ಅಂತ ಅವಳ ಪ್ರತಿಮೆಯನ್ನು ಮಾಡಿ ಅವಳ ಆರಾಧನೆಯನ್ನು ಮಾಡಿದರು. ಬೆಳಗ್ಗೆ ಬೇಗ, ಚಳಿಗಾಲದಲ್ಲಿ ಬೇಗ ಅಂದರೆ ಸಾಮಾನ್ಯ ಮಾರ್ಗಶೀರ್ಷ ಮಾಸ ಅಂತ ಹೇಳ್ತಾರೆ, ಕಾರ್ತಿಕ ಮಾಸ, ಮಾರ್ಗಶೀರ್ಷ ಮಾಸ. ಈ ಮಾಸದಲ್ಲಿ ತಾವು ಬೆಳಗ್ಗೆ ಬೇಗ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ನಂತರ ತಾವು ಅರ್ಚನೆಯನ್ನು ಮಾಡ್ತಾ ಇದ್ರಂತೆ ಕಾತ್ಯಾಯನಿಗೆ. ಅರ್ಚನೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರಂತೆ, ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಸುತಂ ದೇವಿ ಪತಿಮ್ಮೇ ಕುರುತೇ ನಮಃ ಅಂತ. ಹೇ ಕಾತ್ಯಾಯನಿ ಮಹಾಮಾಯೆ, ನೀನು ಬಹಳ ಮಹಾತ್ಮ ಉಳ್ಳವಳು, ನಿನ್ನತ್ರ ಒಂದು ಪ್ರಾರ್ಥನೆ ಅಮ್ಮ, ಏನು ಅಂತ ಹೇಳಿದ್ರೆ ಆ ನಂದಗೋಪನ ಮಗ ಇದ್ದಾನಲ್ವ ಕೃಷ್ಣ, ಅವನನ್ನೇ ನಮಗ್ ಪತಿಯನ್ನಾಗಿ ಮಾಡು ಅಂತ ಇವರೆಲ್ಲರೂ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಗೋಪಿಕಾ ಸ್ತ್ರೀಯರೆಲ್ಲರೂ ಆ ಕಾತ್ಯಾಯನೇ ಬಳಿ. ಈ ರೀತಿ ಒಂದು ತಿಂಗಳು ವ್ರತವನ್ನೇನೋ ಮಾಡಿದರು. ಮಾಡಿ ಕಡೆಗೆ ಎಲ್ಲ ಪೂಜೆ ಗೀಜೆ ಮುಗಿಸಿ ಮತ್ತೆ ತಾವು ಸ್ನಾನ ಮಾಡ್ತಾ ಇದ್ರು. ಒಮ್ಮೆ ಏನಾಯಿತು ಅಂತ ಹೇಳಿದ್ರೆ, ಇನ್ನೇನು ಮುಗಿಲಿಕ್ಕಾಗ್ತಾ ಇದೆ, ಕೃಷ್ಣ ತಾನು ಬಂದ. ಇವರೆಲ್ಲರೂ ಕೂಡ ತಾವು ಕಾತ್ಯಾಯನಿ ವ್ರತವನ್ನು ಮುಗಿಸಿ ಆನಂತರ ಸ್ನಾನ ಮಾಡಲಿಕ್ಕೋಸ್ಕರ ಯಮುನಾ ನದಿಗೆ ಇಳಿದಿದ್ದಾರೆ. ಇಳಿದು ತಮ್ಮ ಎಲ್ಲ ವಸ್ತ್ರವನ್ನು ತೆಗೆದು ದಡದ ಮೇಲೆ ಇಟ್ಟಿದ್ದಾರೆ. ಕೃಷ್ಣ ಇವರ ವಸ್ತ್ರವನ್ನೆಲ್ಲ ನೋಡಿದ, ಎಲ್ಲವನ್ನ ತಗೊಂಡಂತೆ. ತಗೊಂಡು ಅಲ್ಲೇ ಇದ್ದ ಒಂದು ಮರದ ಮೇಲೆ ಏರಿ ಕೂತ್ನಂತೆ. ಉಳಿದ ಎಲ್ಲ ಗೋಪಿಕಾ ಗೋಪಾಲಕರು ಇವನೊಟ್ಟಿಗಿದ್ದಾರೆ. ಎಲ್ಲರೂ ಕೂತು ಮೇಲಿಂದ ನಗಲಿಕ್ಕೆ ಶುರು ಮಾಡಿದ್ರು, ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಯಾವಾಗ ಗಂಡಸರ ಮಾತು ಕೇಳಿತು, ಎಲ್ಲ ಗೋಪಿಕಾ ಸ್ತ್ರೀಯರು ಇನ್ನಷ್ಟು ನೀರಿನಲ್ಲಿ ಮುಳುಗಿ ಕೂತರಂತೆ. ಎಲ್ಲಿಂದ ಗಂಡಸರು ಬಂದರು, ಎಲ್ಲಿಂದ ಗಂಡಸರು ಬಂದರು ಅಂತ ಮರದ ಮೇಲೆ ನೋಡಿದ್ರೆ ಕೂತಿದ್ದಾನೆ ಕೃಷ್ಣ. ನೀನ್ ಯಾಕೆ ಇಲ್ಲಿ ಬಂದೆ ಅಂತ ಹೇಳಿದ್ರು. ಯಾಕೆ ಬರಬಾರದಾ ಅಂತ ಕೇಳಿದ ಕೃಷ್ಣ. ನಾವು ಇಲ್ಲಿ ಸ್ತ್ರೀಯರು ಸ್ನಾನ ಮಾಡ್ತಾ ಇರಬೇಕಾದ್ರೆ ನೀನ್ ಯಾಕೋಸ್ಕರ ಬಂದೆ ಅಂತ ಎಲ್ಲ ಗಲಾಟೆ ಮಾಡ್ತಾರೆ. ನೋಡ್ತಾರೆ, ಅವ್ರ ವಸ್ತ್ರ ಇಲ್ಲ, ಕೃಷ್ಣನ ಕೈಯಲ್ಲಿ ವಸ್ತ್ರ ಇದೆ. ಕೃಷ್ಣ ನಮ್ಮ ವಸ್ತ್ರ ಕೊಟ್ಟು ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಆಯ್ತು ವಸ್ತ್ರ ಕೊಡ್ತೇನೆ, ಕೊಡೋಲ್ಲ ಅಂತ ಹೇಳಲ್ಲ, ನೀವೆಲ್ಲ ಬರಬೇಕು, ಬಂದು ವಸ್ತ್ರ ತಗೊಂಡು ಹೋಗ್ಬೇಕು, ಬಹುಮಾನ ತಗೊಂಡು ಹೋದಾಗೆ. ಅದಕ್ಕೆ ಅವರು ಹೇಳ್ತಾರೆ, ಅರೆ ನಾವು ಬರುದು ಹೇಗೆ? ಯಾಕಂತ ಹೇಳಿದ್ರೆ ನಮ್ಮ ವಸ್ತ್ರವೇ ಮೇಲಿದೆ, ವಸ್ತ್ರ ತೊಟ್ಟು ಮೇಲೆ ಬರಬೇಕೆ ಹೊರತು ವಸ್ತ್ರ ಇಲ್ಲದೆ ಬರುದು ಹೇಗೆ ಅಂತ ಹೇಳಿ ಕೃಷ್ಣನಿಗೆ ಜೋರು ಮಾಡ್ತಾರೆ. ಕೃಷ್ಣ ವಸ್ತ್ರ ಕೊಡು ನಮಗೆ ಅಂತ. ಕೊಡೋಲ್ಲ ಅಂತ ಹೇಳಿದ. ಇವನಿಗೆ ಜೋರು ಮಾಡಿ ಪ್ರಯೋಜನ ಇಲ್ಲ, ಯಾಕಂದ್ರೆ ನಮ್ಮ ವಸ್ತ್ರ ಅವನಂತ ಇದೆಯಲ್ವ ಈಗ. ಅದಕ್ಕೆ ಹೇಳ್ತಾರೆ, ಶ್ಯಾಮ ಸುಂದರ ತೇ ದಾಸ್ಯ ಕರವಾಮ ತವೋದಿತಂ ದೇಹಿ ವಾಸಾಂಸಿ ಧರ್ಮಜ್ಞ ವೇಪಿತಾನ ಮಹಾಬಲ. ಹೇಳ್ತಾರೆ, ಹೇ ಸುಂದರ, ಹೇ ಚಂದದವನೇ ಕೃಷ್ಣ, ನೋಡಯ್ಯ, ನಿಮ್ ದಾಸ, ನಿಮ್ ದಾಸಿಯರ್ ನಾನು, ನಿನ್ಗೆ ಹೇಳ್ದ ಕೇಳ್ತೇವೆ, ನಮ್ಮ ವಸ್ತ್ರ ಒಂದು ಕೊಡಯ್ಯ.
ಅಂತ ಹೇಳ್ತಾರೆ. ದೇಹಿ ವಾಸಾಂಸಿ ಧರ್ಮಜ್ಞ, ನೋಡಪ್ಪ ಈ ರೀತಿಯೆಲ್ಲ ಬರುವುದು ಒಳ್ಳೇದಲ್ಲ, ಹೆಣ್ಮಕ್ಳು ಸ್ನಾನ ಮಾಡಬೇಕಾದ್ರೆ ಈ ರೀತಿ ಬರುವುದು ಒಳ್ಳೇದಲ್ಲ, ನಿನಗೆ ಗೊತ್ತುಂಟು. ಅದರಿಂದಾಗಿ ನಾವು ನೀನು ಹೇಳಿದಾಗೆ ಕೇಳ್ತೇವೆ, ನಮ್ಮ ವಸ್ತ್ರವನ್ನು ಕೊಟ್ಬಿಡು, ನೋಡು ಚಳಿಯಲ್ಲಿ ನಡಗುತ್ತಾ ಇದ್ದೇವೆ ಅಂತ ಹೇಳ್ತಾರೆ. ಶೀತಾರ್ಧಿತಾನಾಂ ಬಾಲಾನಾಂ, ಚಳಿಯಿಂದ ನಡಗುತ್ತಾ ಇದ್ದೇವೆ ಅಂತ ಕೃಷ್ಣ ಹೇಳ್ತಾನೆ. ನಾನು ಕೊಡೋಲ್ಲ ಅಂತ ಹೇಳಿದ್ನಾ, ಬನ್ನಿ ಮೇಲ್ ಬನ್ನಿ, ಮೇಲ್ ಬಂದು ತಗೊಂಡೋಗಿ ಅಂತ ಹೇಳ್ತಾನೆ. ಇವರಿಗೆ ಮೇಲ್ ಬರುವುದು ಹೇಗೆ, ಬರ್ಲಿಕ್ಕಾಗುದಿಲ್ಲ. ಕಡೆಗೆ ಸಿಟ್ಟು ಬಂತಂತೆ, ಕೊಡ್ತೀಯೋ ಇಲ್ವೋ, ನೋಚೇತ್ ರಾಜ್ಞೇ ಬ್ರುವಾಮಹಿ, ನೀನು ವಸ್ತ್ರ ಕೊಡ್ಲಿಲ್ಲ ಅಂತ ಹೇಳಿದ್ರೆ ರಾಜನಿಗೆ ಹೋಗಿ ಹೇಳ್ಬಿಡ್ತೇನೆ, ಅಂದ್ರೆ ನಿಮ್ಮ ಅಪ್ಪನಿಗೆ ಹೋಗಿ ಹೇಳ್ಬಿಡ್ತೇನೆ, ನಂದಗೋಪನಿಗೆ ಅಂತ. ಕೃಷ್ಣ ಹೇಳ್ತಾನೆ, ಹೇಳ್ರಿ ಹೋಗ್ಲಿ. ಹೇಳುದು ಹೇಗೆ, ವಸ್ತ್ರ ಕೊಟ್ರೆ ತಾನೇ ಹಾಕೊಂಡು ಹೋಗೋದು, ವಸ್ತ್ರ ಕೊಡದೆ ಹಾಕೊಂಡು ಹೋಗೋದು ಹೇಗೆ? ಮತ್ತೆ ಇವನಿಗೆ ಶರಣಾದರು, ಕೃಷ್ಣ ನಮಗೆ ಕೊಡು, ವಸ್ತ್ರ ಕೊಡು, ವಸ್ತ್ರ ಕೊಡು ಅಂತ. ಕೃಷ್ಣ ಹೇಳಿದ, ಖಂಡಿತ ಮೇಲೆ ಬನ್ನಿ, ಮೇಲೆ ಬಂದು ವಸ್ತ್ರವನ್ನು ತಗೊಂಡೋಗಿ. ನಾನು ವಸ್ತ್ರ ಕೊಡುವುದಿಲ್ಲ ಅಂತ ಹೇಳ್ತಾ ಇಲ್ಲ, ನಾನು ನಿಮ್ಮನ್ನ ಗೇಲಿ ಮಾಡ್ಲಿಕ್ಕೆ ಬಂದವನಲ್ಲ, ತಮಾಷೆ ಮಾಡ್ಲಿಕ್ಕೆ ಬಂದವನಲ್ಲ, ಮತ್ತೆ ನಿಮಗೆ ಧರ್ಮದ ರಹಸ್ಯವನ್ನು ತಿಳಿಸ್ಲಿಕ್ಕೆ ಬಂದವ ಅಂತ ಹೇಳ್ತಾನೆ ಕೃಷ್ಣ. ನೀವಾದರೂ ಯೂಯಂ ವಿವಸ್ತ್ರ ಯದಪೋ ಧೃತವ್ರತ ವ್ಯಗಾಹತೈತೇ ತದು ದೇವಹೇಳನಂ. ಯಾವತ್ತು ಸ್ತ್ರೀಯರು ನಗ್ನವಾಗಿ ಸ್ನಾನ ಮಾಡಬಾರದು. ನೀವು ಆ ರೀತಿ ಮಾಡ್ತಾ ಇದ್ದೀರಿ. ವಸ್ತುತಃ ಇದು ಧರ್ಮಕ್ಕೆ ಮಾತ್ರ ವಿರುದ್ಧ ಅಲ್ಲ, ನೀವು ಯಾವ ಕಾತ್ಯಾಯನಿ ಆರಾಧನೆಯನ್ನು ಮಾಡ್ತಾ ಇದ್ದೀರಿ ಆ ಕಾತ್ಯಾಯನಿಗೆ ಮಾಡುವ ಅವಹೇಳನ ಇದು, ಅವಮಾನ ಇದು. ಹೊರಗಿನಿಂದ ಪೂಜೆ ಮಾಡ್ತೀರಿ, ಬಂದವಳಿಗೆ ಅವಮಾನ ಮಾಡ್ತೀರಿ. ಅದಕ್ಕಾಗಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಬಂದದ್ದು. ಆ ರೀತಿ ಮಾಡುವುದು ತಪ್ಪು, ನೀವು ಮಾಡಿದ ವ್ಯರ್ಥ ಆಗತ್ತೆ ಅಂತ ನಾನು ತಿಳಿಸ್ಲಿಕ್ಕೆ ಬಂದದ್ದು. ಅದಕ್ಕಾಗಿ ಇದಕ್ಕೆ ಪ್ರಾಯಶ್ಚಿತ್ತ ಏನು ಅಂತ ಹೇಳಿದ್ರೆ, ನೀವು ಹಾಗೇ ಮಲ್ ಬರಬೇಕು, ಮೇಲೆ ಬಂದು ಭಕ್ತಿಯಿಂದ ಕೈ ಜೋಡಿಸಿ ನನಗೆ ನಮಸ್ಕಾರವನ್ನ ಮಾಡಿ ವಸ್ತ್ರವನ್ನು ತಗೊಂಡು ಹೋಗಬೇಕು. ಇವರಿಗೆ ಮತ್ತೆ ಬೇರೆ ಉಪಾಯ ಇಲ್ಲ. ಮೇಲೆ ಬಂದ್ರಂತೆ. ಬಂದರೂ ಕೂಡ ತಾವು ಒಂದು ಕೈಯಿಂದ ತಮ್ಮ ಗುಪ್ತಾಂಗವನ್ನು ಮುಚ್ಚಿಕೊಂಡು ಇನ್ನೊಂದು ಕೈಯಿಂದ ಅರ್ಧ ನಮಸ್ಕಾರ ಮಾಡಿದ್ರಂತೆ. ಕೃಷ್ಣ ಹೇಳಿದ, ಅದೆಲ್ಲ ಆಗುದಿಲ್ಲ, ನಿಮ್ಮ ಎರಡೂ ಕೈಯನ್ನು ಕೂಡ ಜೋಡಿಸಬೇಕು ಅಂತ ಹೇಳಿದ್ನಂತೆ. ನಂತರ ಗೋಪಿಕಾ ಸ್ತ್ರೀಯರು ಎರಡೂ ಕೈಗಳನ್ನು ಜೋಡಿಸಿದ್ರಂತೆ. ಜೋಡಿಸಿ ಕೃಷ್ಣನಿಗೆ ನಮಸ್ಕಾರ ಮಾಡಿದಾಗ ಕೃಷ್ಣ ವಸ್ತ್ರವನ್ನು ಕೊಟ್ಟು ಹೇಳ್ತಾನೆ, ನೋಡಿ ನಾನು ನಿನಗೆ ಅವಮಾನ ಮಾಡ್ಲಿಕ್ಕೆ ಬಂದದ್ದಲ್ಲ, ಯಾವತ್ತು ಕೂಡ ಏನೇ ನಾವು ತಪ್ಪು ಮಾಡಿದರೂ ಕೂಡ ಎಲ್ಲ ತಪ್ಪಿಗೆ ಪ್ರಾಯಶ್ಚಿತ್ತ ಏನು ಅಂದ್ರೆ ಭಗವಂತನಿಗೆ ಶರಣಾಗುವುದು. ಅದು ಯಾವ ರೀತಿ ನಾವು ಶರಣಾಗಬೇಕು ಅಂದ್ರೆ ಅಭಿಮಾನವನ್ನ ತ್ಯಾಗ ಮಾಡಿ ನಾವು ಭಗವಂತನಿಗೆ ಶರಣಾಗಬೇಕು. ಹಾಗಾದರೆ ಮಾತ್ರ ನಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗ್ತದೆ ಹೊರತು ಇಲ್ಲದ್ರೆ ಆಗುವುದಿಲ್ಲ. ನಮಗೇನು ಕಾಣಿಸ್ತದೆ, ಅಲ್ಲ ಕೃಷ್ಣ ಏನ್ರಿ ಅಷ್ಟು ಒಂದು ಹೆಣ್ಮಕ್ಳು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಎದುರಿಗೆ ಬರಬೇಕು ಅಂತ ಹೇಳ್ತಾನಲ್ವ, ಎಷ್ಟು ಸರಿ ಅಂತ. ನೋಡಿ, ವಾಸ್ತವಿಕವಾಗಿ ನಾವು ಭಗವಂತನ ಮುಂದೆ ಎಲ್ಲವನ್ನ ತೆರೆದಿಡಬೇಕು. ಯಾಕಂದ್ರೆ ನಮ್ಮ ಎಲ್ಲ ಗುಟ್ಟು ದೇವರಿಗೆ ಗೊತ್ತಿಲ್ಲ ತಾನೆ, ದೇವ್ರಿಗೆ ಗೊತ್ತಿದೆ ತಾನೆ. ದೇವರ ಮುಂದೆ ಏನಾದರೂ ಮುಚ್ಚಿಡ್ಲಿಕ್ಕೆ ಸಾಧ್ಯ ಉಂಟಾ? ಇದೇ ಕೃಷ್ಣ ತಿಳಿಸ್ಲಿಕ್ಕೋಸ್ಕರ ಈ ರೀತಿ ಹೇಳಿದ್ದಷ್ಟೇ. ನನ್ನ ಮುಂದೆ ನೀವೇನನ್ನೂ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿದ್ರೆ ನಾನು ಎಲ್ಲವನ್ನೂ ಬಲ್ಲವ, ಸಕಲವನ್ನು ಬಲ್ಲವ ನಾನು. ಅದಕ್ಕಾಗಿ ನೀವು ನನ್ನ ಮುಂದೆ ಮುಚ್ಚಿಡುವ ಪ್ರಯತ್ನವನ್ನು ಮಾಡಬೇಡಿ. ಮತ್ತೆ ನನ್ನ ಮುಂದೆ ಎಲ್ಲವನ್ನ ಬಿಚ್ಚಿಡಬೇಕು. ಇದನ್ನು ತೋರಿಸ್ಲಿಕ್ಕೋಸ್ಕರ ಅಂದ್ರೆ ನಾವು ಏನೇನು ತಪ್ಪುಗಳನ್ನು ಮಾಡಿದ್ದೇವೆ, ಏನೇನು ಮಾಡಿದ್ದೀವಿ ಎಲ್ಲ ದೇವರ ಮುಂದೆ ನಾವು ತೆಗೆದಿಡಬೇಕು. ದೇವರು ನಮ್ಮನ್ನು, ಯಾಕಂದ್ರೆ ಎಲ್ಲ ಸಂದರ್ಭದಲ್ಲಿಯೂ ಲಕ್ಷ ಲಕ್ಷ ಕಣ್ಣಿನಿಂದ ನೋಡುವವ ದೇವರು, ಅವನ ಮುಂದೆ ಏನು ನಮಗೆ ನಾಚಿಕೆ? ದೇವರ ಮುಂದೆ ನಾಚಿಕೆ ಪಡುವ, ಅದಕ್ಕೆ ಹೇಳಿದ್ದು ಲಜ್ಜೆ ಬಿಟ್ಟು ಕುಣೀರೆಂದು ಕಾಗದ ಬಂದಿದೆ ಅಂತ. ದೇವರ ಮುಂದೆ ನಾಚಿಕೆ ಮಾನ ಮರ್ಯಾದೆ ಎಲ್ಲ ತೋರಿಸಬಾರದು. ಎಲ್ಲ ಜನರ ಮುಂದೆ. ನಾವು ಜನರ ಮುಂದೆ ನಾಚಿಕೆ ಮಾನ ಮರ್ಯಾದೆ ಇರುವುದಿಲ್ಲ. ದೇವರ ಮುಂದೆ ಬಂದಾಗ ಭಾರಿ ನಾಚಿಕೆ, ಸ್ತೋತ್ರ ಮಾಡಲಿಕ್ಕೆ, ಪದ್ಯ ಹೇಳಲಿಕ್ಕೆ ನಮಗೆ. ಆದರೆ ಯಾವತ್ತು ಭಗವಂತನ ಮುಂದೆ ಇರಬಾರದು. ಭಗವಂತನ ಮುಂದೆ ಧೈರ್ಯದಿಂದ ಮಾಡಬೇಕಂತೆ ಪ್ರತಿಯೊಂದನ್ನು ಕೂಡ. ಆಗ ಮಾತ್ರ ದೇವರು ಮೆಚ್ಚಿಕೊಳ್ತಾನೆ. ಅದಕ್ಕೋಸ್ಕರ ಈ ರೀತಿ ತಾನು ತೋರಿಸಿದ. ಎಲ್ಲ ಗೋಪಿಕಾಸ್ತ್ರೀಯರಿಗೆ ಹೇಳಿದ, ನೋಡಿ ನೀವು ನನ್ನನ್ನೇ ಪತಿಯಾಗಿ ಪಡಿಬೇಕು ಅಂತ ನೀವೇನು ಆರಾಧನೆ ಮಾಡಿದ್ದೀರಿ, ಇದು ಖಂಡಿತವಾಗಿ ಕೂಡ ಸಫಲವಾಗ್ತದೆ. ಯಾಕಂದ್ರೆ ನನ್ನ ಆರಾಧನೆಯನ್ನು ಮಾಡಿದರೆ ಅದು ಯಾವತ್ತೂ ವ್ಯರ್ಥ ಆಗುವುದಿಲ್ಲ ಅಂತ ಭಗವಂತ ಹೇಳಿ ತಾನು ಅಲ್ಲಿಂದ ಹೊರಟು ಹೋಗ್ತಾನಂತೆ. ನಂತರ ಒಂದು ಬೇಸಿಗೆ ಕಾಲ ಬಂತು. ಆ ಬೇಸಿಗೆ ಕಾಲದಲ್ಲಿ ಗೋಪಾಲಕರು ತಾವು ಕೃಷ್ಣನೊಂದಿಗೆ